ಲೇಟಾಗುತ್ತೆ ಅಂತ ಹೇಳಿ ರೂಮ್ಗೆ ಹೋಗಿ ಬಾಗಿಲು ಹಾಕ್ಕೊಂಡು ಒಂದೇ ಸಮನೆ ಅಳ್ತಿದ್ದಾಳಪ್ಪ, ಆತಂಕದಲ್ಲಿ ಹೇಳಿದರು ರಮೇಶ್ರವರು. ಹೌದಾ ಎಂದು ಜಾನಕಿಯನ್ನು ನೋಡಲು ಮುಂದೆ ಹೆಜ್ಜೆ ಇಟ್ಟನಷ್ಟೇ. ಜಾನಕಿ ಅವನ ಮುಂದೆ ಬಂದು ನಿಂತಳು. ಅವಳ ಕಣ್ಣುಗಳು ಅತ್ತು ಅತ್ತು ದಪ್ಪಗಾಗಿದ್ದವು. ಮುಖವೆಲ್ಲ ಕೆಂಪಾಗಿತ್ತು. ಅವಳನ್ನು ನೋಡಿ ಸಂಕಟ ಶ್ರೀರಾಮನಿಗೆ. ಜಾನಕಿಯವರೇ, ಏನಾಯಿತು? ಯಾರು ಏನು ಮಾಡಿದ್ರು? ಕೂದಲು ಮೇಲೇರಿಸಿ ಕೇಳಿದ. ಅವನ ಮುಖದ ಆತಂಕ ಅವಳ ಮೇಲಿನ ಕಾಳಜಿ ತೋರಿಸುತ್ತಿತ್ತು. ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಏನೂ ಮಾಡೋಲ್ಲ ಮಿಸ್ಟರ್ ಶ್ರೀ. ನೀನೇ ನೀನೇ ಎಲ್ಲನೂ ಮಾಡೋದು. ನಾನು ಅಳೋದು, ನೋವು ಅನುಭವಿಸೋದು ಎಲ್ಲ ನಿನ್ನಿಂದಾನೇ, ಜೋರಾಗಿ ಚೀರುವ ಧ್ವನಿಯಲ್ಲಿ ಹೇಳಿದಳು ಜಾನಕಿ. ಮಾತುಗಳು ಏಕವಚನಕ್ಕೆ ತಿರುಗಿದ್ದವು. ಅವಳ ಮಾತಿಗೆ ಶ್ರೀರಾಮ ಕಲ್ಲಿನಂತೆ ನಿಂತುಬಿಟ್ಟ. ಅಲ್ಲಿದ್ದ ಎಲ್ಲರಿಗೂ ಜಾನಕಿ ಏನು ಹೇಳುತ್ತಿದ್ದಾಳೆಂದು ಅರ್ಥವಾಗಲಿಲ್ಲ. ಜಾನು, ಏನು ಹೇಳ್ತಿದೀಯ ನೀನು? ರಮೇಶ್ರವರು ಕೇಳಿದರು. ಹೌದು ಅಪ್ಪ, ಮದುವೆಗೂ ಮೊದಲು ಮದುವೆ ಆದಮೇಲೆ ನಾನು ಅನುಭವಿಸಿದ್ದೆಲ್ಲ ನೋವು ಇವನಿಂದಾನೆ, ಎಲ್ಲ ಈ ಕೆಟ್ಟ ರೌಡಿಯಿಂದ, ತನ್ನ ತಂದೆಯ ಮುಖ ನೋಡಿ ಹೇಳಿದಳು. ಜಾನಕಿ, ಏನು ಮಾತಾಡ್ತಿದೀಯ ಅನ್ನೋ ಎಚ್ಚರ ಇದೆಯಾ ನಿನಗೆ? ಜೋರು ಮಾಡಿದ ಅಭಿ. ಅಣ್ಣ, ಅಪ್ಪ, ನಿಮಗೆ ಗೊತ್ತಿಲ್ಲದಿರೋ ಸತ್ಯನೆಲ್ಲ ಈಗ ಹೇಳ್ತೀನಿ ಕೇಳಿ. ಇಲ್ಲಿ ನಿಂತಿದ್ದಾನಲ್ಲ ಈ ರೌಡಿ, ಇವನಿಗೆ ನಾನು ಅಂದರೆ ಜೀವ ಅಂತೆ. ಅದಕ್ಕೆ ನಾನು ಮದುವೆ ಆಗೋಕ್ಕೆ ಅಂತ ಇವನು ಏನೇನು ಮಾಡಿದಾನೆ ಅಂತ ನಿಮಗೆ ಗೊತ್ತಾ? ಇಲ್ಲ, ನಿಮಗೆಲ್ಲ ಗೊತ್ತಿರೋಕೆ ಹೇಗೆ ಸಾಧ್ಯ? ಯಾಕಂದರೆ.